ಬಿಸಿ ಅಲ್ಲ, ನಾನು ಫೋನ್ ಮಾಡಿ ಎಷ್ಟೊತ್ತಾಯ್ತು. ನಮ್ಮಮ್ಮ ನೋಡು ಫೋನ್ ಆದ್ರೂ ನೋಡಿಲ್ವ? ಇನ್ನೂ ಎಷ್ಟೊತ್ತಾದ್ರೂ ಫೋನ್ ಎತ್ತಿ ಮಾತಾಡೋದು ಇಲ್ಲ, ಮತ್ತೆ ನೋಡಿ ರಿಟರ್ನ್ ಫೋನು ಮಾಡೂ ಇಲ್ಲ. ನಮ್ಮಮ್ಮ ಏನು ಮಾಡ್ತೈತೆ ಏನೋ, ಜಾಸ್ತಿ ಆಗೈತೆ ನಮ್ಮಮ್ಮನಿಗೆ. ಮಾಡಲಿ ತಡಿ, ಮಾತಾಡ್ತೀನಿ. ಇವ್ರು ಬೇರೆ ಹೊಸ್ದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ, ನನಗೆ ಕಾಸು ಬೇಕು, ಕಾಸಿಲ್ಲ ಅಂತಾರೆ. ನಾನು ಏನಪ್ಪ ಮಾಡೋದು? ಹೆಂಗನ ಮಾಡಿ ಅಮ್ಮನ ಹತ್ರ ತಗೊಂಡು ಬಂದ್ಬಿಡ್ಬೇಕು. ಅಣ್ಣ ಹತ್ರ ಕೇಳಿದ್ರೆ ಕೂಡ ಡೌಟೆ. ಇವಾಗೆಲ್ಲ ಎಂತಿ ಮಾತು ಕೇಳೋಕೆ ಸ್ಟಾರ್ಟ್ ಮಾಡವನೆ. ಅದಕ್ಕೆ ಅಮ್ಮನ ಹತ್ರ ಹೋಗಿ ನೈಸ್ ಮಾಡಿ ಹೆಂಗಾರ ಮಾಡಿ ತಗೊಟ್ಬಿಡ್ಬೇಕು. ಈ ಸತಿನಾದ್ರೂ ಆ ಬಿಸ್ನೆಸ್ಸು ಚೆನ್ನಾಗಿ ಮಾಡಬೇಕು. ಮತ್ತೆ ಇವತ್ತು ಇಷ್ಟೊತ್ತು ಮಲಗಲ್ಲ, ಏನು ಇವತ್ತು ಇಷ್ಟೊತ್ತು ಮಲಗಿದ್ದಾರೆ? ಇಬ್ಬರ್ಸೋಣ ಬೇಡವಾ? ಮತ್ತೆ ಇಬ್ಬರ್ಸಿಲ್ಲ ಅಂದರೆ ಇಷ್ಟೊತ್ತಾದರೂ ಒಂದು ಟೀ ಕಾಫಿ ಕೊಟ್ಟಿಲ್ಲ ಅಂತ ಬೈತಾರೆ ಅತ್ತೆ. ಏನು ಮಾಡೋದೀಗ? ಸರಿ, ಇಬ್ಬರ್ಸಕ್ಕೆ ಕೊಡೋಣ, ಇನ್ನೇನು ಮಾಡೋದು? ಅತ್ತೆ ಅತ್ತೆ ಅತ್ತೆ, ಕಾಫಿ ತಗೊಂಡು ಬಂದಿದ್ದೀನಿ, ಕುಡೀರಿ, ಎದೊಳಿ ಅತ್ತೆ.
ಬೆಳಗ್ಗೆನೆ ಬಂದವಳು ನನ್ನ ರೂಮಿಗೆ. ಎಷ್ಟು ಸತಿ ಹೇಳಿದ್ದೀನಿ ಬೆಳಗ್ಗೆ ನಿನ್ನ ಮಗ ನಾನು ತೋರಿಸ್ಬೇಡ ಅಂತ. ಥು, ಯಾಕಾರ ಬಂದವಳು. ಏ ಅಲ್ಲಿಗೆ ಬಿಟ್ಟು ಎತ್ಕೊಂತೀನಿ ನಾನು.
ಅತ್ತೆ, ಇಲ್ಲಿ ಹಾಸಿಗೆ ಮೇಲೆ ಇಟ್ಟರೆ ಚೆಲ್ಲೋದ್ರೆ ಹಾಸಿಗೆ ಎಲ್ಲ ಗಲೀಜಾಗುತ್ತೆ ಅತ್ತೆ. ತಗೊಳ್ಳಿ ಅತ್ತೆ, ನಾನು ಹೋಗ್ತೀನಿ.
ಎಷ್ಟು ಸತಿ ಹೇಳಿದ್ದೀನಿ ಬೆಳಗ್ಗೆ ನಿನ್ನ ಮಗ ನಂಗೆ ತೋರಿಸ್ಬೇಡ ಅಂತ. ಆದರೂ ಬೇಕು ಬೇಕಂತ ಬರ್ತೀನಿ ನೀನು. ಹಾಂ, ನಂಗೆ ನಿನ್ನ ಮಗ ನೋಡೋಕೆ ಇಷ್ಟ ಇಲ್ಲ. ನನಗೆ ಬರೋ ಕೋಪದಲ್ಲಿ ಏನೆಲ್ಲ ಆಗ್ತೀನೋ ಗೊತ್ತಿಲ್ಲ ನನಗೆ. ಹಾಂ, ಏನಕ್ಕೆ ಬರ್ತೀನಿ ನನ್ನ ರೂಮಿಗೆ ನೀನು? ಹಾಂ, ಬೆಳಗ್ಗೆ ಬಂದವಳೆ ಇಲ್ಲಿ ಏನು ನನಗೆ ಮಕ ತೋರ್ಸೋಕ್ಕೆ. ನಿನ್ನಿಂದ ನನಗೆ ರೋಡಲ್ಲಿ ತಲೆ ಎತ್ಕೊಂಡಿರೋಕ್ಕೆ ಮರ್ಯಾದೆನೇ ಇಲ್ಲ ನನಗೆ. ಹಂಗೆ ಮಾಡಿದ್ದಾರೆ ಎಲ್ಲರೂ. ಹ್ಞೂ, ಥೂ, ಏನು ಕದ್ರೆ ಇದೀನಿ ನೀನು? ಎಲ್ಲ ಹಾಳಾಗೋಗಿ ಸಾಯದೆ. ನಮ್ಮ ನೆಮ್ಮದಿ ಹಾಳು ಮಾಡಕ್ಕಂತ ಬಂದು ಈ ಮನೆ ಸೇರ್ಕೊಂಡಿದ್ಯಾ ನೀನು?
ಇಲ್ಲ ಅತ್ತೆ, ಈಗಾಗಲೇ ಟೈಮ್ ಆಗಿತ್ತಲ್ಲ, ಅದಕ್ಕೆ ಕಾಫಿ ಕೊಟ್ಟೋಗೋಣ ಅಂತ ಬಂದೆ ಅಷ್ಟೇ ಅತ್ತೆ. ಇನ್ಮೇಲೆ ಬರಲ್ಲ ಬಿಡಿ ಅತ್ತೆ.
ಯಾವಾಗಲೂ ಹಿಂಗೆ ಹೇಳೋದು, ಆದರೆ ದನ ನುಗ್ದು ನುಗ್ಕೊಂಡು ಬರ್ತಾ ಇರೋದೆ ಒಳಕ್ಕೆ. ಒಂದು ಮಗುನ ಎತ್ಕೊಡೋ ಯೋಗ್ತ ಇಲ್ಲ ಅಂದ್ರೂ ಇದಕ್ಕೇನು ಕಮ್ಮಿ ಇಲ್ಲ. ಬೆಳಗ್ಗೆನೆ ಅಳೋ ಥರ ನಾಟಕ ಆಡ್ತಾವಳೆ. ಇನ್ನು ದೊರೆ ನೋಡಿ ನನ್ನ ಮೇಲೆ ಜಗಳಕ್ಕೆ ಬರಲಿ, ತಾಯಿ ಮಗ ಕಿತ್ತಾಡಿ ಸಾಯ್ಲಿ ಅಂದ್ಬಿಟ್ಟೆ ನೀನು ಈ ಥರ ನಾಟಕ ಆಡೋದು ನನಗೆ ಗೊತ್ತು ಬಾ. ಥೂ, ಅದೇನಂತ ಹುಡುಕಿ ಹುಡುಕಿ ತನ್ನೋ ನನ್ನ ಮಗನಿಗೆ. ನಿನ್ನ ಮಕ ನನ್ಗೆ ತೋರಿಸ್ಬೇಡ, ತೊಲಗು ಫಸ್ಟು ಆ ಕಡೆ. ಅಬ್ಬಬ್ಬಬ್ಬ, ಇವಳು ಕಾಟ ತಡೆಯೋಕ್ಕಾಗ್ತಿಲ್ಲ ನನಗೆ. ಬೆಳಗ್ಗೆನೇ ಬಂದವಳೆ ಇವಳು ದರಿದ್ರ ಮಕ ತೋರ್ಸಕ್ಕೆ ನನಗೆ. ಥೂ, ಏನೋ ಹೋಗ್ಲಿ ಪಾಪ ಅಂತ ಅವ್ರ ಮನೆ ನೋಡಿದ್ರು ನನಗೆ ಅವ್ರ ಮನೇಲಿ ಎಂತ ತಗೊಳಕ್ಕೆ ಇಷ್ಟನೇ ಇರಲಿಲ್ಲ. ಎಲ್ಲ ಯಪ್ಪ ಮಾಡಿ ಕೆಲಸ ತಂದು ಪೀಡನ್ ಮನೆಗೆ ತಗ್ಲಾಕ್ದ. ಇವನ್ ಮೇಲೆ ಹೋಗಿ ಸೇರ್ಕೊಂಡ. ಇಲ್ಲಿ ನಾನು ಸಾಯ್ಬೇಕು ಇವಳ ಹತ್ರ. ಮದುವೆಗೂ ಅಷ್ಟೇ 20,000 ಹಾಕ್ತೀರಿ ಒಡವೆ ಅಂತ ಹೇಳಿದ್ರು, ಇನ್ನೂ ಒಡವೆ ಕೂಡ ಹಾಕಿಲ್ಲ. ಅಯ್ಯೋ ಥೂ, ಇವಳನ್ನ ಯಾಕಾರ ತನ್ನ ಹೋಗು. ನಂಗೆ ದಿನೇ ದಿನೇ ಇವಳು ನೋಡ್ತಿದ್ರೆ ಸಿಟ್ಟು ನೆತ್ತಿಗೆ ಇರುತ್ತೆ.
ಅಲ್ಲ, ನಾನೇನು ತಪ್ಪು ಮಾಡಿದೆ ಅಂತ ಅತ್ತೆ ನನ್ನ ಮೇಲೆ ಇಷ್ಟೊಂದು ಕೋಪ. ಯಾವಾಗಲೂ ಒಂದು ಮಗುನ ಎತ್ಕೊಡೋಕ್ಕಾಗಲ್ವ ಎತ್ಕೊಡೋಕ್ಕಾಗಲ್ವ ಅಂತ ನಾನು ಹಿಂಗೆ ಬೈತಾರೆ. ನಾನೇನು ಬೇಕು ಬೇಕು ಅಂತ ಮಾಡ್ತೀನಿ. ಆಳದೇವ್ರ ಕಣ್ಣಿಲ್ವ ನನ್ನ?
ಅಲ್ಲ, ನನಗೇನು ಮಗು ಮಾಡ್ಕೊಂಬಾರ್ದಂತನ? ನನಗೂ ಮಕ್ಳ ಮೇಲೆ ಆಸೆ ಇಲ್ವಾ? ನನಗೂ ಎಷ್ಟೊಂದು ಆಸೆ ಇದೆ ಗೊತ್ತಾ, ಮಗುನ ಮಾಡ್ಕೊಬೇಕು ಅಂತ. ಆದರೆ ಆ ದೇವ್ರು ಕೊಟ್ಟಿಲ್ಲ ಅಂದ್ರೆ ನಾನು ಏನು ಮಾಡಲಿ? ನಾನು ತಾನೇ ಏನು ಮಾಡಲಿ? ಯಾಕೆ ಅತ್ತೆ ಅರ್ಥನೇ ಮಾಡ್ಕೊಂತಿಲ್ಲ? ಅಲ್ಲ, ನಾನೇನು ಇವ್ರನ್ನ ಕೈ ಕಾಲು ಹಿಡ್ದು ನಿಮ್ಮ ಮನೆ ಸೊಸೆ ಮಾಡ್ಕೊಳ್ಳಿ ಅಂತ, ಇವರಾಗ ಇವರೇ ಬಂದು ಮಾಡ್ಕೊಂಡು ನನಗೆ ಕಷ್ಟ ಕೊಡ್ತಾ ಇದ್ದಾರೆ ಈಗ. ಇಷ್ಟಕ್ಕೂ ನಮ್ಗೇನು ಮಕ್ಳು ಆಗೋದೇ ಇಲ್ಲ ಅಂತ ಯಾವ ಡಾಕ್ಟ್ರು ಹೇಳಿಲ್ವಲ್ಲ. ಆದರೂ ಯಾಕೆ ಅತ್ತೆ ಈ ಕಾಟ ಕೊಡ್ತಾರೆ ನನಗೆ? ಹೊರಗಡೆ ಹೋದ್ರೆ ಜನ ಚುಚ್ಚಿ ಚುಚ್ಚಿ ಮಾತಾಡಿ ನೋವು ಕೊಡ್ತಾರೆ, ಮನೆ ಒಳಗಡೆನೇ ನನಗೆ ಅತ್ತೆ ನರಕ ತೋರಿಸ್ತಾರೆ. ಏನಂದ್ರೆ ನನ್ನ ಗಂಡನ ಮುಖ ನೋಡ್ಕೊಂಡು ಅಷ್ಟೇ ನಾನು ಇರೋದು, ಇಲ್ಲಾಂದ್ರೆ ಇಷ್ಟೊತ್ತಾಗಲೇ ನಾನು ಸತ್ತೋಗಿರ್ತಾ ಇದ್ದೆ. ನನ್ನ ಗಂಡನಿಂದಲೇ ನಾನು ಬದುಕಿರೋದು. ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನು, ಇಂಥ ಒಳ್ಳೆ ಗಂಡ ಸಿಕ್ಕಿದ್ದಾನೆ, ನನ್ನ ಅರ್ಥ ಮಾಡ್ಕೊಳಂತ ಗಂಡ. ಅವರೊಬ್ಬರಿಗೋಸ್ಕರ ನಾನು ಬದುಕಿರ್ಬೇಕಷ್ಟೇ. ಸರಿ, ಬೇಗ ಬೇಗ ತಿಂಡಿ ರೆಡಿ ಮಾಡೋಣ, ಇಲ್ಲ ಅದಕ್ಕೂ ಬಯಸ್ಕೊಬೇಕಾಗುತ್ತೆ.
ಲಕ್ಷ್ಮಿ, ಲಕ್ಷ್ಮಿ, ಕಿಚನಲ್ಲಿ ಇರ್ಬೋದು, ಹೋಗಿ ನೋಡೋಣ. ಲಕ್ಷ್ಮಿ,
ಅವ್ರು ಗೊತ್ತಾದ್ರೆ ಬೇಜಾರು ಮಾಡ್ಕೊಂತಾರೆ, ಕಣ್ಣು ಮಾಡಿಸ್ಕೊಳ್ಳೋಣ ಫಸ್ಟ್. ರೀ, ಕಾಫಿ ಮಾಡ್ಕೊಡ್ಲಾ ರೀ?
ಯಾವಾಗ ಎದ್ದು ಬಂದೆ ನೀನು? ನಾನು ಅಲ್ಲೆಲ್ಲ ಹುಡುಕಾಡ್ದೆ. ಹೇಳ್ಬೇಕು ತಾನೇ ನೀನು. ಅದಲ್ಲದೆ ನಮ್ಮ ಮನೇಲಿ ಏನು ಜಾಸ್ತಿ ಜನನೂ ಇದ್ದೀರಿ, ನಾನು, ಅಮ್ಮ, ನೀನು ಅಷ್ಟೇ. ನಿಧಾನಕ್ಕೆ ಇದ್ದು ಮಾಡ್ಕೊಂಬೋದಿಲ್ಲ. ಬೆಳಗಿನೇ ಇದ್ದು ಮಾಡ್ತೀಯ. ಈ ಚಳಿಲಿ ಕೋಲ್ಡ್ ಏನಾದರೂ ಆದ್ರೆ.
ರೀ, ಸರಿ ರೀ, ಕಾಫಿ ಮಾಡ್ಕೊಡ್ತೀನಿ ರೀ.
ಇರಿರು, ಕಾಫಿ ಇದ್ರೆ ಇರಲಿ. ಏನು ನಿನ್ನ ಮಕ್ಕ ಒಂಥರ ಡೆಲ್ ಆಗಿದೆಯಲ್ಲ, ಯಾಕಮ್ಮ ಏನಾಯಿತು? ನಾನೇನಾದರೂ ಮಾಡಿದ್ನಾ? ನಾನೇನು ಮಾತಾಡಿಲ್ವಲ್ಲ, ಯಾಕಮ್ಮ ಬೇಜಾರಾಗಿದೆಯಾ?
ರೀ, ನಾವೇನು ಪಾಪ ಮಾಡಿದ್ರೆ ಅಂತ ದೇವ್ರು ನಮಗೆ ಕಷ್ಟ ಕೊಟ್ಟಿದ್ದಾನೆ ರೀ. ನನಗೊಂದು ಮಗು ಕೊಟ್ಟಿಲ್ವಲ್ಲ ಇನ್ನು, ನನಗೆ ಅದೇ ತುಂಬ ಬೇಜಾರಾಗ್ತಾ ಇದೆ ರೀ. ನನಗೆ ನನ್ನ ಮೇಲೆ ಯಾವಾಗ ದೇವ್ರ ಕರುಣೆ ತೋರಿಸಿ ನನಗೊಂದು ಮಗುನ ಕೊಡ್ತಾನೋ ಗೊತ್ತಿಲ್ಲ ರೀ.
ಅಳ್ಬೇಡ ಲಕ್ಷ್ಮಿ, ದೇವ್ರು ಇವತ್ತೆಲ್ಲ ನಾಳೆ ಕೊಟ್ಟೆ ಕೊಡ್ತಾನೆ. ಅಳ್ಬೇಡಮ್ಮ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ, ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಫ್ರೆಂಡ್ಸ್. ಮತ್ತು ಈ ವಿಡಿಯೋದಲ್ಲಿ ಬರೋ ಪಾತ್ರಗಳು ಮತ್ತು ದೃಶ್ಯಗಳು ಮತ್ತು ಇದರಲ್ಲಿ ಮಾತಾಡುವಂಥ ಪ್ರತಿಯೊಂದು ವಿಷಯನೂ ಕೇವಲ ಕಾಲ್ಪನಿಕವಾಗಿರುತ್ತೆ ಫ್ರೆಂಡ್ಸ್. ಅದು ಬಿಟ್ಟು ಬೇರೆಯೊಬ್ಬರಿಗೆ ಮನಸ್ಸಿಗೆ ನೋವು ಕೊಡಬೇಕು ಅನ್ನೋ ಯಾವುದೇ ಉದ್ದೇಶ ಇಲ್ಲ, ಮತ್ತು ಯಾರಿಗೂ ಕೂಡ ಹೋಲಿಕೆ ಆಗಲ್ಲ ಇದು. ಕೇವಲ ಕಾಲ್ಪನಿಕವಾಗಿ ಈ ವಿಡಿಯೋ ಮಾಡಲಾಗಿದೆ. ಅಷ್ಟೇ ಫ್ರೆಂಡ್ಸ್. ಮತ್ತು ನಿಮ್ಮ ಫ್ರೆಂಡ್ಸಲ್ಲಿ ಮತ್ತು ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಬರ್ತಡೇ ವಿಶಸ್, ವೆಡ್ಡಿಂಗ್ ಆನಿವರ್ಸರಿ ವಿಶಸ್ ಏನಾದರೂ ತಿಳಿಸ್ಬೇಕು ಅಂತ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಖಂಡಿತ ನಾನು ವಿಶ್ ಮಾಡ್ತೀನಿ. ಮತ್ತೇನಿಲ್ಲ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. Thank you friends.